Agni, forever on fire.
ಮುಖ್ಯಮಂತ್ರಿ siddaramaiah ಅವರು ಸದನದಲ್ಲಿಯೇ ವ್ಯಾಕರಣ, ಸಂಧಿ, ಸಮಾಸ ಹೀಗೆ ಅನೇಕ ಕನ್ನಡ ವಿಚಾರಗಳನ್ನು ಮಾತನಾಡುವ ಮೂಲಕ ರಾಮಯ್ಯ ಮೇಷ್ಟ್ರು ರಾಮಯ್ಯ ಅಂತ ಕಲಿಸ್ಕೊಂಡಿದ್ದರು siddaramaiah ಅವರು. ಆದರೆ ಇದೀಗ ವಸತಿ ಶಾಲೆಯಲ್ಲಿಯೇ ಮೇಷ್ಟ್ರು ಥರ ಪಾಠ ಮಾಡಿದ್ದಾರೆ siddaramaiah ಅವರು. ಮಕ್ಕಳಿಗೆ ಬಸವಣ್ಣನವರ ಮಹತ್ವವನ್ನು ತಿಳಿಸಿಕೊಟ್ಟಿದ್ದಾರೆ siddaramaiah. ಚಾಮರಾಜಪೇಟೆಯ ವಸತಿ ಶಾಲೆಯಲ್ಲಿ ಮಕ್ಕಳ ಜೊತೆ ಮುಖ್ಯಮಂತ್ರಿಗಳು ಮಾತುಕತೆಯನ್ನ ಮಾಡಿದ್ದಾರೆ. ಅತ್ಯಂತ ಸ್ವಾರಸ್ಯಕರ ಮಾತುಕತೆ ಇದು. ಮೊರಾರ್ಜಿ ದೇಸಾಯಿ ವಸತಿ ಶಾಲೆಗೆ ದಿಢೀರ್ ಭೇಟಿ ಕೊಟ್ಟು ಪರಿಶೀಲನೆ ಮಾಡಿದ್ರು. ಶಾಲಾ ಕೊಠಡಿಗಳಿಗೆ ತೆರಳಿ ವಿದ್ಯಾರ್ಥಿಗಳ ಜೊತೆ ಸಮಾಲೋಚನೆಯನ್ನು ಕೈಗೊಂಡರು. ಸಿಎಂಗೆ ಸಚಿವ ಎಚ್.ಸಿ. ಮಹದೇವಪ್ಪ ಸೇರಿ ಇತರೆ ಅಧಿಕಾರಿಗಳು ಕೂಡ ಸಾಥ್ ಕೊಟ್ಟರು. ಈ ವೇಳೆ ಮಕ್ಕಳ ಜೊತೆ ಮುಖ್ಯಮಂತ್ರಿ ಅನ್ನೋದನ್ನು ಮರೆತು ಅವರು ಮೇಷ್ಟ್ರ ರೀತಿಯಲ್ಲಿ ಪಾಠ ಮಾಡಿ ಅವರ ಜೊತೆ ಒಂದು ಸಂವಾದವನ್ನು ಅಥವಾ ಅವರ ಜೊತೆ ಮಾತುಕತೆಯನ್ನು ನಡೆಸಿದ್ರಲ್ಲ, ಬಹಳ ಇಂಟ್ರೆಸ್ಟಿಂಗ್ ಆಗಿತ್ತು. ಏನು ಮಾತುಕತೆ ನಡೆದಿದೆ ನೀವೇ ನೋಡಿ.